ನನ್ನೆಲ್ಲ ಬಂಧು ಬಾಂಧವರಿಗೆ ವಂದಿಸುತ್ತಾ, ಇನ್ನು ಕೆಲವೇ ನಿಮಿಷದಲ್ಲಿ ಅಕ್ಷತಾರೋಪಣ ಪೂರ್ವದಲ್ಲಿ ಜಗದ್ಗುರುಗಳವರಿಂದ ನಮ್ಮೆಲ್ಲರಿಗೂ ಶುಭಾಶಯ ಶುಭಾಶಯದ ಸಂದೇಶ.
ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ ಆದಿ ಜಗದ್ಗುರು ವಿಶ್ವಾರಾಧ್ಯರನ್ನೇ ಮೊದಲು ಮಾಡಿಕೊಂಡು ವಿಶ್ವೇಶ್ವರ ಶಿವಾಚಾರ್ಯ ಪರ್ಯಂತವಾದ ಸನಾತನ ಗುರು ಪರಂಪರೆಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ಈ ಮಂಗಲ
ಏ ಅಣ್ಣ, ಇವನ್ ಯಾರು?
ಉಪಸ್ಥಿತರಿರುವ
ಏ.
ಪರಬ್ರಹ್ಮ ಶಿವಯೋಗಿ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರೇ, ದಿಂಡದಳ್ಳಿಯ ಪಟ್ಟಾಧ್ಯಕ್ಷರೇ, ಕಾರ್ಯಕ್ರಮದ ಪ್ರಾರಂಭದಲ್ಲಿ ವೇದಘೋಷವನ್ನು ಮಾಡಿರುವ ಕೇದಾರೇಶ್ವರನ ಅರ್ಚಕರಾದ ಶ್ರೀ ವಾಗೀಶ್ ದೇವರವರೇ, ನೂತನ ವಧುವರರಾದ ಚಿರಂಜೀವಿ ಬಸವರಾಜಯ್ಯ, ಕುಂಕುಮ ಸೌಭಾಗ್ಯಕಾಂಕ್ಷಿಣಿ ಸುಷ್ಮಾ ಹಾಗೂ ಎರಡೂ ಪರಿವಾರಗಳ ಸಮಸ್ತ ಸದ್ಭಕ್ತರೇ ಹಾಗೂ ತಾಯಂದಿರೇ, ಇಂದು ಮಾಸೂರಿನ ಹಿರೇಮಠದ ನಮ್ಮ ಗುರುಪ್ರಸಾದವರ ಚಿರಂಜೀವಿ ಬಸವರಾಜಯ್ಯನವರ ಮಂಗಲ ವಿವಾಹ ಸಮಾರಂಭಕ್ಕೆ ಅವರ ಅತ್ಯಂತ ಆಗ್ರಹದ ಭಿನ್ನದ ಮೇರೆಗೆ ಜಗತ್ತುಗಳವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ವಧುವರನ್ನೇ ಮೊದಲು ಮಾಡಿಕೊಂಡು ಸಮಸ್ತ ಸದ್ಭಕ್ತರಿಗೆ ಮಂಗಲಾಶೀರ್ವಾದವನ್ನು ದಯಪಾಲಿಸ್ತಾ ಇದ್ದಾರೆ. ಮಾಸೂರಿನ ಹಿರೇಮಠ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯರಿಂದ ಅತ್ಯಂತ ವಿಶ್ವ ಪ್ರಸಿದ್ಧಿಯನ್ನು ಪಡೆದಿರತಕ್ಕಂಥ ಮಠ ಇದು. ಇದೇ ಗ್ರಾಮದಲ್ಲಿ ಜನಿಸಿರುವಂತಹ ಕಾಶಿಪೀಠದ ಎಂಬತ್ತೈದನೇ ಜಗದ್ಗುರುಗಳವರಾದ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸುಮಾರು ನಾಲ್ಕು ದಶಕಗಳಿಗಿಂತಲೂ ಹೆಚ್ಚಿನ ಕಾಲ ಕಾಶಿಪೀಠದ ಪೀಠಾಚಾರ್ಯರಾಗಿ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಮುಂತಾದ ಅನೇಕ ಪ್ರಾಂತಗಳಲ್ಲಿ ಸಂಚರಿಸಿ ಸನಾತನ ವೀರಶೈವ ಧರ್ಮದ ಸಂಸ್ಕೃತಿಯನ್ನು ಅತ್ಯಂತ ಪ್ರವೃದ್ಧಮಾನಕ್ಕೆ ತಂದಂಥವರು. ಅವರು ತಮ್ಮ ಕಾರ್ಯಕಾಲವನ್ನು, ಕಾರ್ಯಕ್ಷೇತ್ರವನ್ನು ವಿಶೇಷವಾಗಿ ಮಹಾರಾಷ್ಟ್ರವನ್ನು ಆರಿಸಿಕೊಂಡು ಸಂಪೂರ್ಣ ಮಹಾರಾಷ್ಟ್ರವನ್ನು ಮೂರು ಸಾರಿ ಧರ್ಮ ಪ್ರಚಾರದ ಪರಿಕ್ರಮವನ್ನು ಮಾಡಿ ಮಹಾರಾಷ್ಟ್ರದ ವೀರಶೈವ ಮಕ್ಕಳ ಭವಿಷ್ಯದ ಉಜ್ವಲತೆಗಾಗಿ ನಾಗ್ಪುರ್ ನಗರದಲ್ಲಿ, ಪುಣೆ ನಗರದಲ್ಲಿ, ಔರಂಗಾಬಾದ್ ನಗರದಲ್ಲಿ ಮತ್ತು ಸೋಲಾಪುರ ಜಿಲ್ಲೆಯ ಮಂಗಳವೇಡೆಗಳಲ್ಲಿ ಉಚಿತ ಪ್ರಸಾದ ನೆಲೆಗಳನ್ನು ಸ್ಥಾಪಿಸಿ ಬಡ ಮಕ್ಕಳು ಉನ್ನತ ಶಿಕ್ಷಣವನ್ನು ಪಡೆಯುವಂತಹ ಬಹುದೊಡ್ಡ ಸಮಾಜ ಸೇವೆಯನ್ನು ಅವರು ಮಾಡಿದರು. ಅವರು ಜಗದ್ಗುರುಗಳಾಗಿ ಪೀಠದ ಸೇವೆಯನ್ನು ಮಾಡಿದರೆ ಅವರ ಸೋದರಾಗಿರ್ತಕ್ಕಂಥ ಬಸವರಾಜಯ್ಯನವರು ಹಾಗೂ ಗಂಗಾಧರ ಶಾಸ್ತ್ರಿಗಳವರು ತಮ್ಮ ಪರಿವಾರ ಸಮೇತವಾಗಿ ಪೀಠದಲ್ಲಿದ್ದುಕೊಂಡು ಪೀಠದ ವ್ಯವಸ್ಥಾಪಕರಾಗಿ ಬಹಳ ದೊಡ್ಡ ಸೇವೆಯನ್ನ ಪೀಠ ಎಂದೂ ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ.
ಅಂತಹ ಜಗದ್ಗುರುಗಳವರ ಪೂರ್ವಾಶ್ರಮದ ಬಸವರಾಜನವರ ಮೊಮ್ಮಕ್ಕಳ ವಿವಾಹ ಸಮಾರಂಭಕ್ಕೆ ಇವತ್ತ ಕಾಶಿ ಜಗದ್ಗುರುಗಳವರು ಬಹಳ ಆನಂದದಿಂದ ದಯಮಾಡಿಸಿದ್ದಾರೆ. ನಮ್ಮ ಗುರುಪ್ರಸಾದ ಮತ್ತು ಗಂಗಾಧರ ಇವರು ಇವತ್ತಿಗೂ ಕೂಡ ಪೀಠದ ಸೇವೆಯನ್ನು ಬಹಳ ಸುಂದರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಗುರುಪ್ರಸಾದ್ ಅವರು ಲಿಂಗೈಕ್ಯ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ಸ್ಮಾರಕ ಕರ್ತೃಗದ್ದಿಗೆಯನ್ನು ನಿರ್ಮಾಣ ಮಾಡಿ ಪ್ರತಿ ವರ್ಷ ಪೀಠದಲ್ಲಿ ಪುಣ್ಯಾರಾಧನೆ ನಡೆಯುವಂತಹ ಸಂದರ್ಭದಲ್ಲಿನೇ ಅವರ ಜನ್ಮಸ್ಥಾನದಲ್ಲಿ ಕೂಡ ಅವರ ಪುಣ್ಯಾರಾಧನೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಒಂದು ಮಾತು ರಾಮಾಯಣದಲ್ಲಿ ಬರುವಂತಹದ್ದು, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ಜನ್ಮ ಕೊಟ್ಟ ತಾಯಿ ಹಾಗೂ ಜನ್ಮಭೂಮಿ ಜನ್ಮ ಗ್ರಾಮಗಳು ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಅಂತ ಕರೆಸಿಕೊಳ್ಳುತ್ತಾರೆ. ಆದರೆ ಲಿಂಗೈಕ್ಯ ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ತಾವು ಪೀಠದ ಮೇಲೆ ಇದ್ದಾಗ ಅವರು ಅಪೇಕ್ಷೆ ಪಟ್ಟಿದ್ರೆ ಇಲ್ಲಿಯೂ ಕೂಡ ಒಂದು ದೊಡ್ಡ ಮಠವನ್ನು ಕಟ್ಟಿಸಬಹುದಾಗಿತ್ತು. ಆದರೆ ಪೂರ್ವಾಶ್ರಮವನ್ನು ಬಿಟ್ಟು ಬಂದ ಮೇಲೆ ಅದರ ಅಭಿವೃದ್ಧಿಗಿಂತಲೂ ಸಮಾಜದ ಅಭಿವೃದ್ಧಿ ಶ್ರೇಷ್ಠ ಅನ್ನುವಂಥ ಭಾವದಲ್ಲಿ ಮಾಸೂರಿಗೆ ಅವರು ಏನೂ ಮಾಡದೇ ಇದ್ರೂ ಕೂಡ ಅವರ ವಂಶಸ್ಥರಾಗಿರ್ತಕ್ಕಂತಹ ಅವರ ಸೋದರರ ಮಕ್ಕಳಿರ್ತಕ್ಕಂಥ ಗುರುಪ್ರಸಾದ ಗಂಗಾಧರ್ ಅವರು ಒಂದು ಸ್ಮಾರಕವನ್ನು ಮಾಡಿ ಮಾಸೂರಿನ ಕೂಸು ಇವತ್ತ ಕಾಶಿಗೆ ಬೆಳಕಾಯ್ತಕ್ಕಂಥ ಮಾತಿಗೆ ಸಾಕ್ಷಿಯಾಗಿದ್ದಾರೆ. ಅವರು ಮಾಡಿರುವಂತಹ ಈ ಮೂವತ್ತು ಮೂವತ್ತೈದು ವರ್ಷಗಳ ಸೇವೆಯ ಫಲವಾಗಿ ಕಾಶಿ ಜಗತ್ತಿನವರು ಒಂದು ದಿವಸ ಮುಂಚಿತವಾಗಿಯೇ ಗ್ರಾಮಕ್ಕೆ ದಯಮಾಡಿಸಿ ಸಮಯಕ್ಕೆ ಸರಿಯಾಗಿ ಲಗ್ನ ಮಂಟಪಕ್ಕಾಗಮಿಸಿ ವಧುವರನ್ನ ನಿಮ್ಮೆಲ್ಲರನ್ನ ಆಶೀರ್ವದಿಸ್ತಾ ಇದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ವಿವಾಹ ಇದೊಂದು ಪವಿತ್ರವಾದ ಸಂಸ್ಕಾರ. ಬ್ರಹ್ಮಚರ್ಯ ಆಶ್ರಮವನ್ನು ಪೂರ್ಣ ಮಾಡಿ ವಂಶದ ವೃದ್ಧಿಗಾಗಿ ಗೃಹಸ್ಥಾಶ್ರಮವನ್ನು ಪ್ರವೇಶ ಮಾಡಬೇಕಾದ್ರೆ ಸನಾತನ ಪಂಚಪೀಠಗಳ ಪರಮಾಚಾರ್ಯ ಸಾನ್ನಿಧ್ಯದಲ್ಲಿ ಮಾಡುವಂಥ ಪದ್ಧತಿ. ಆದರೆ ಎಲ್ಲ ಸಮಾರಂಭಗಳಿಗೆ ಪೀಠಾಚಾರ್ಯರು ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು ಮೂಲ ಪೀಠಾಚಾರ್ಯ ಸಾಂಕೇತಿಕಗಳಾದ ಪಂಚ ಕಲಶಗಳನ್ನು ಸ್ಥಾಪನೆ ಮಾಡಿ ಈಗಾಗಲೇ ಪ್ರಾತಃ ಕಾಲದಲ್ಲಿ ದೇವತಾ ಅಕ್ಷತಾರೋಪಣ ಕಾರ್ಯ ಪೂರ್ಣಗೊಂಡಿದೆ. ಈ ಶುಭ ಸಂದರ್ಭದಲ್ಲಿ ಚಿರಂಜೀವಿ ಬಸವರಾಜಯ್ಯ ಹಿರೇಮಠ, ಚಿರಂಜೀವಿ ಕುಂಕುಮ ಸೌಭಾಗ್ಯಕಾಂತಿನಿ ಸುಷ್ಮಾ ಇವರ ಭಾವಿ ಗೃಹಸ್ಥ ಬದುಕು ಅತ್ಯಂತ ಸುಖಮಯವಾಗಿ ಸುಂದರವಾಗಿ ಸಾಗಲಿ. ಇವರ ವಂಶದೊಳಗೆ ವಂಶೋದ್ಧಾರವನ್ನು ಮಾಡೋದಷ್ಟೇ ಅಲ್ಲ, ಜಗದೋದ್ಧಾರವನ್ನು ಮಾಡತಕ್ಕಂಥ ಸಂತತಿ ಪ್ರಾಪ್ತಿಯಾಗತಕ್ಕಂಥ ಶುಭ ಹಾರೈಕೆಯನ್ನು ಕೊಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಉಪಸ್ಥಿತರಿರುವ ಎಲ್ಲ ಹರಗುರು ಚರಮೂರ್ತಿಗಳಿಗೆ, ವಿಶೇಷವಾಗಿ ಕಾಶಿಯಿಂದ ಬಂದಿರತಕ್ಕಂಥ ವಾಗೀಶ್ ದೇವರಿಗೆ, ನೂತನ ವಧುವರರಿಗೆ, ಉಭಯ ಪರಿವಾರಗಳ ಸಮಸ್ತರಿಗೂ ಕಾಶಿ ವಿಶ್ವನಾಥನ, ಮಾತಾ ಅನ್ನಪೂರ್ಣೆಯರ, ಜಗದ್ಗುರು ವಿಶ್ವಾರಾಧ್ಯರ ಮಂಗಲಾಶೀರ್ವಾದ ಸದಾ ಇರಲೆಂದು ಹಾರೈಸಿ ಮುಂದಿನ ಕಾರ್ಯಕ್ಕೆ ಅನುವು ಮಾಡಿಕೊಟ್ಟು ಈ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.